1 ಗ್ರಾಮ್ ಗೋಲ್ಡ್ ಪಾಲಿಶಲ್ಲಿ ಇದು ನಿಮಗೆ ಸಿಗುತ್ತೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿದೆ, ಸಖತ್ತಾಗಿದೆ ಪ್ಯಾಟರ್ನ್ ಅಂತೂ. ಈ ಒಂದು ಜಡೆ ಹಾಕೊಳ್ಳೋಕೆ ನಿಮಗೆ ಯಾರ್ದೇ ಹೆಲ್ಪ್ ಬೇಕು ಅಂತ ಏನಿಲ್ಲ, ತುಂಬ ಈಸಿಯಾಗಿ ಫಿಕ್ಸ್ ಮಾಡ್ಕೋಬೋದು. ಆ್ಯಂಡ್ ಪಾಲಕ ಡಿಸೈನ್ ನಿಮಗೆ ತುಂಬ ಬಜೆಟ್ ಫ್ರೆಂಡ್ಲಿಯಾಗಿ ಕಾಂಬೋ ಬಂದಿದೆ, ಸಖತ್ತಾಗಿದೆ. ಲಾಂಗ್ ನಿಮಗೆ ಬೇಕು ಅಂತ ಅಂದರೆ ಜಡದಲ್ಲಿ, ಸೊ ನೀವು ನೋಡ್ಬೋದು ಸಖತ್ತಾಗಿ ಬಂದಿದೆ. ಹಾಗೇನೆ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಲಾಂಗ್ ಹಾರ ಮತ್ತು ಸಖತ್ತಾಗಿದೆ ಆ್ಯಂಡ್ ಎಲಿಗೆಂಟ್ ಲುಕ್ನ ಇದು ನಿಮಗೆ ಕೊಡುತ್ತೆ.
ಹಾಯ್ ಎಲ್ರಿಗೂ, welcome back to my YouTube channel Adya jewellery blog. ಎಲ್ಲ ಇದು ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಿಂದ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ನೀವು ಡೈರೆಕ್ಟಾಗಿ ಶಾಪ್ಗೆ ವಿಸಿಟ್ ಮಾಡಿ ನೀವು ಬೈ ಮಾಡ್ತೀರಾ ಅಂದರೆ ಸೊ ನೀವು ಶಾಪ್ಗೂ ಕೂಡ ಬರ್ಬೋದು. ಆಫ್ಲೈನ್ ಪರ್ಚೇಸ್ ಕೂಡ ಅವೈಲೇಬಲ್ ಇದೆ. ಸೊ ನನ್ನ ಶಾಪ್ ಇದು ಮಾದನಾಯಕನಹಳ್ಳಿ. ನೀವು ಯಾರು ಬಸ್ಸಲ್ಲಿ ಬರ್ತೀರಾ ಅಂದರೆ ಬಸ್ ನಂಬರು 258. ಹಾಗೇನೇ ಮೆಟ್ರೋ ಬರ್ತೀರಾ ಅಂದರೆ ಇವಾಗ ಮಾಧವರ ತಕ್ಕ ಮೆಟ್ರೋ ಇದೆ. ಸೊ ನೀವು ಆರಾಮ್ಸೆ ಬರ್ಬೋದು. ಆ್ಯಂಡ್ ಇದಕ್ಕಿಂತ ಹೆಚ್ಚಿಗೆ ಕಲೆಕ್ಷನ್ಸ್ ಬೇಕು ಅಂದರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. ಇವಾಗ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಬ್ಲೂ ಟಿಕ್ ಇದೆ, ಹಾಗಾಗಿ ನಿಮಗೆ ಪಕ್ಕ ಗೊತ್ತಾಗುತ್ತೆ ನನ್ನ ಪೇಜ್ ಯಾವುದು ಅಂತ ಇರುತ್ತೆ, Adya jewellery. ಸೊ ಎಸ್, ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ ಬನ್ನಿ.
ನನ್ನ ಹತ್ರ ಇರುವಂತಹ ಕಾಂಬೋ ಸೆಟ್ಟಲ್ಲಿ ತುಂಬ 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 ಬಜೆಟ್ ಫ್ರೆಂಡ್ಲಿ ಕಾಂಬೋ ಸೆಟ್ ಅಂದರೆ ಖಂಡಿತವಾಗೂ ಇದೆ ನೆನ್ನೆ. ಸೊ ನೀವು ಇಲ್ಲಿ ನೋಡ್ತಾ ಇದ್ರಲ್ವ, ಪಾಲಕಟ್ ಡಿಸೈನಲ್ಲಿ ಇರುವಂತಹ ಈ ಒಂದು ಕಾಂಬೋ ಸೆಟ್ಟು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಹಾಗೇನೆ ಪ್ರೈಸ್ ಕಮ್ಮಿ ಅಂತ ಕ್ವಾಲಿಟಿ ಅಂತೂ ಕಮ್ಮಿ ಇಲ್ಲ, ತುಂಬಾ ಬ್ಯೂಟಿಫುಲ್ ಆಗಿದೆ. ಗ್ರೀನ್ ಮತ್ತು ಪಿಂಕ್ ಗೋಲ್ಡ್ ಮೂರೂ ಕಾಂಬಿನೇಷನ್ ಮಿಕ್ಸ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದಕ್ಕೆ ಪುಟಾಣಿ ಇಯರಿಂಗ್ಸ್ ಕೂಡ ಬರುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಮೇಡಮ್ ಕಲರ್ ಹೋಗುತ್ತಾ, ಗ್ರೀನ್ ಕಲರ್ ಇದೆಯಲ್ಲ ಅಂತ ಕೇಳ್ತೀರಾ. ಸೊ ಇದು ಕಲರ್ ಹೋಗೋದಿಲ್ಲ, because ಇದು ಬಂದ್ಬಿಟ್ಟು ನಿಮಗೆ ಪಾಲಕ ಡಿಸೈನ್ ಅಂತ ಒಂದು ಪ್ಯಾಟ್ರನ್ ಅಲ್ಲಿ ಬಂದಿರುವಂಥದ್ದು. ಯಾವುದೇ ಥರ ಪೇಂಟಿಂಗ್ ಶೇಡ್ ಆ ಥರ ಎಲ್ಲ ಏನೂ ಇರಲ್ಲ. ಸೊ ತುಂಬ ಚೆನ್ನಾಗಿದೆ. ನೀವು ಚಿಕ್ಕ ಮಕ್ಳಿಗೆ ಬೇಕು ಅಂದ್ರೆ ಚಿಕ್ಕ ಮಕ್ಳಿಗೂ ಹಾಕ್ಬೋದು, ದೊಡ್ಡವ್ರು ಬೇಕು ಅಂದ್ರೂ ಹಾಕೋಬೋದು, ಲಾಂಗು ಶರ್ಟು ಬೇಕಂದ್ರೆ ಸಪ್ರೇಟ್ ಆಗಾದ್ರೂ ಯೂಸ್ ಮಾಡ್ಬೋದು. So price just 699 rupees free shipping ಆಗುತ್ತೆ. This beautiful ಆಗಿರುವಂತಹ ಗೋಲ್ಡ್ ಬೀಡ್ಸ್ long haram. So ಇದು ಸ್ವಲ್ಪ ಜನ ಖಂಡಿತಾಗೂ ನೋಡಿರ್ತಾರೆ, because ಇದು ಬಂದ್ಬಿಟ್ಟು ತುಂಬ ಟ್ರೆಂಡಿಂಗ್ ಆಗಿರುವಂಥದ್ದು. ತುಂಬ ಜನಕ್ಕೆ ಸೋಲ್ಡ್ ಔಟ್ ಆಗಿದೆ. ಸಾರಿ ಇಲ್ಲ, ಬೇಗ ರೀಸ್ಟಾಕ್ ಮಾಡಿಸ್ತೀನಿ ಅಂತ ನಾನು ಹೇಳಿದೆ. ಎಸ್, ಈಗ ಫೈನಲಿ ನಾನು ರೀಸ್ಟಾಕ್ ಮಾಡಿಸಿದ್ದೀನಿ. ಆ್ಯಂಡ್ ಇಲ್ಲಿ ನೋಡ್ತಿದ್ದಲ್ವ ಜುಮ್ಕ ಏನು ಚೆನ್ನಾಗಿದೆ ಅಂತ ಅಂದರೆ, ಇದರಲ್ಲೂ ಕೂಡ ಅಷ್ಟೇ ನಿಮಗೆ ಮಿಂಟ್ ಕಲರಲ್ಲಿ ಬೀಡ್ಸ್ ಬಂದಿರೋ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಎರಡು ಥರ ಬೀಡ್ಸ್ ಬರುತ್ತೆ ಇದರಲ್ಲಿ, ಸ್ಮಾಲ್ ಬೀಡ್ಸು, ಸ್ವಲ್ಪ ಬಿಗ್ ಸೈಜಲ್ಲಿರುವಂಥ ಬೀಡ್ಸು. ಜೊತೆಗೆ ಇದ್ರಲ್ಲಿ ಬಂದಿರುವಂಥ ಮಿಂಟ್ ಬೀಡ್ಸ್ ಇದಕ್ಕೆ ಎಕ್ಸ್ಟ್ರಾ ಲುಕ್ಕನ್ನು ಕೊಡುತ್ತೆ ಅಂತ ಹೇಳ್ಬೋದು. ತುಂಬ ಸಿಂಪಲ್ ಆಗಿ ತುಂಬ ಎಲಿಗೆಂಟ್ ಆಗಿರುವಂಥ ಒಂದು ಲಾಂಗ್ ಹಾರಮು ತುಂಬ ಚೆನ್ನಾಗಿದೆ. ಆ್ಯಂಡ್ this beautiful ಆಗಿರುವಂಥ ಈ ಲಾಂಗ್ ಹಾರಮು ಪ್ರೈಸ್ ಬಂದ್ಬಿಟ್ಟು ನಿಮಗೆ 850 ರೂಪಾಯಿ, 850 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ಅಂತೂ ಅಲ್ಟಿಮೇಟ್ ಆಗಿ ಆ್ಯಂಡ್ ಅಮೇಝಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ this beautiful ಆಗಿರೋ ಶಾರ್ಟ್ ಜಡ, ಅಂದರೆ ಇದು ಮೀಡಿಯಮ್ ಸೈಜಲ್ಲಿ ಬರುತ್ತೆ, not two short ಆ ಥರ ಬರಲ್ಲ. ಸೊ ಇದು ಬಂದ್ಬಿಟ್ಟು ನಿಮಗೆ ನಾನ್ ಐಡಲ್ ಬರುತ್ತೆ. ಈ ಥರ ಜಡಗಳದ್ದು ಇವಾಗ ತುಂಬ ಟ್ರೆಂಡಿಂಗ್ ಆಗಿದೆ. ಆ್ಯಂಡ್ ನಾನು ಎಷ್ಟು ಸಲ ತರಿಸಿದ್ರು ಕೂಡ ಸೋಲ್ಡ್ ಔಟ್ ಆಗ್ತಿದೆ. Thank you so much ನಿಮ್ಮೆಲ್ಲರ ಟ್ರಸ್ಟ್ಗೆ ಅಂತ ಹೇಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನಿಮಗೆ ರೆಡ್ಡು, ಗ್ರೀನು, ವೈಟು, ಗೋಲ್ಡು ಇಷ್ಟು ಕೂಡ ಮಿಕ್ಸ್ ಆಗಿ ಬರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಗೈಸ್. ನೀವು ಯಾವುದೇ ಒಂದು ಫಂಕ್ಷನ್ಗಾದ್ರೂ ತುಂಬ ಚೆನ್ನಾಗಿರೋ ಇದನ್ನು ಯೂಸ್ ಮಾಡ್ಬೋದು. ಜಸ್ಟ್ ಜಡೆ ಎಣ್ಕೊಂಬಿಟ್ಟು ಟೈ ಮಾಡೋದು ಅಷ್ಟೇನೆ. ಸೊ ಪ್ರೈಸು 699 ರುಪೀಸ್ ಆಗುತ್ತೆ.
ಆ್ಯಂಡ್ ನಿಮಗೆ ಫುಲ್ಲು ರೂಬಿಯಲ್ಲೇ ಬೇಕು ಅಂತಂದರೆ ಈ ಒಂದು ಜಡನ ನೋಡ್ಬೋದು. ಇದು ಬಂದ್ಬಿಟ್ಟು ನಿಮಗೆ ನಕ್ಷಿ ಡಿಸೈನಲ್ಲಿ ಸಿಗುತ್ತೆ. ಸೊ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಅಮೇಝಿಂಗ್ ಆಗಿದೆ. ಇದು ಬಂದ್ಬಿಟ್ಟು ನಿಮಗೆ ಎರಡು ಹತ್ರ ಹುಕ್ ಮಾಡ್ಕೊಳ್ಳೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಜಡೆ ಎಣ್ಕೊಂಡ್ಬಿಟ್ಟು ಜಸ್ಟ್ ಹುಕ್ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಒಂದು ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟ್ ಆಗಿ ಒಂದು ಟ್ರೆಡಿಷನಲ್ ಒಂದು ಲುಕ್ ಕಂಪ್ಲೀಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿದೆ. ನಾನು ಝೂಮ್ ಮಾಡೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಆ್ಯಂಡ್ ಇದರಲ್ಲಿ ನಿಮಗೆ ಫುಲ್ಲು ಗ್ರೀನ್ ಕೂಡ ಸಿಗುತ್ತೆ. ಸೊ ಅದು ಬಂದ್ಬಿಟ್ಟು ಫುಲ್ಲು ಮರೂನ್ ಇತ್ತಲ್ವಾ, ಇದು ಬಂದ್ಬಿಟ್ಟು ನಿಮಗೆ ಫುಲ್ಲು ಗ್ರೀನಲ್ಲಿ ಸಿಗುತ್ತೆ. ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು. ಸೊ ನೀವು ನಿಮ್ಮ ಸ್ಯಾರಿಗೆ ಮ್ಯಾಚ್ ಮಾಡಿಕೊಂಡು ನೀವು ಯಾವ್ದು ಬೇಕಾದ್ರೂ ನೀವು ಬೈ ಮಾಡ್ಬೋದು. ಗ್ರೀನ್ ಕಲರ್ ಸ್ಯಾರಿಗೆ ಬೇಕಾ ಅಥವಾ ರೂಬಿಯಲ್ಲಿ ಬೇಕಾ ಅಂತ ಹೇಳ್ಬಿಟ್ಟು. ಆ್ಯಂಡ್ ನೀವು ಯಾವುದನ್ನೇ ತೊಗೊಂಡ್ರು ಕೂಡ ಪ್ರೈಸ್ ಬಂದ್ಬಿಟ್ಟು ನಿಮಗೆ 699 ರೂಪಾಯಿ, 691 rupees free shipping ಆಗುತ್ತೆ ಒಂದು ಜಡಾಗೆ. ಸೊ ಇಷ್ಟು ಕಾಸ್ಟ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಶಾರ್ಟಲ್ಲಿ ನೀವೇನಾದ್ರು ಹುಡುಕ್ತಾ ಇದ್ರೆ ಸೊ ನೋಡ್ಬೋದು. ಇದಂತೂ ಗೈಸ್ ಎಷ್ಟು ಚೆನ್ನಾಗಿದೆ ಗೊತ್ತಾ? ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ಫುಲ್ಲು ಲಕ್ಷ್ಮಿ ಡಿಸೈನೇ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಪಿಕಾಕ್ ಡಿಸೈನ್ ಏನಿದೆ ಸೊ ಅದನ್ನು ಕೂಡ ಅಷ್ಟೇ ತುಂಬ ಗ್ರ್ಯಾಂಡ್ ಆ್ಯಂಡ್ ಎಲಿಗೆಂಟಾಗಿ ಕಾಣಿಸುತ್ತೆ. ತುಂಬ ಚಿಕ್ಕ ಜಡೆ ಇರುತ್ತಲ್ಲ, ಸೊ ಅವರು ಇದನ್ನು ಆರಾಮ್ಸೆ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ this beautiful ಆಗಿರುವಂಥ ಈ ಒಂದು ಶಾರ್ಟ್ ಜಡೆ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ನಿಮಗೆ 491 rupees free shipping ಆಗುತ್ತೆ. 499 ರೂಪಾಯಿ ಫ್ರೀ ಶಿಪ್ಪಿಂಗ್. ಗೈಸ್, ಇನ್ನೂ ವಿಡಿಯೋಗೆಲ್ಲ ಯಾರು ಲೈಕ್ ಮಾಡಿಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಎಸ್, ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿಂದ ಮಲ್ಟಿ ಕಲರ್ ಜಡ. ಇದೂ ಅಷ್ಟೇ ಗೈಸ್, ನಕ್ಷಿ ಡಿಸೈನಲ್ಲಿ ಏನು ಚೆನ್ನಾಗಿ ಕ್ವಾಲಿಟಿನ ಕೊಟ್ಟಿದ್ದಾರೆ ಅಂತಂದರೆ ಸಖತ್ ಹೈ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಕೊಟ್ಟಿದ್ದಾರೆ. ನಂಗೆ ನಿಜವಾಗ್ಲೂ ಇದು ಕ್ವಾಲಿಟಿ ವೈಸ್ ತುಂಬ ಇಷ್ಟ ಆಯಿತು. ನನ್ನ ಜುವೆಲಿಗಳು ನಂಗೆ ಅದಕ್ಕೆ ತುಂಬ ಪ್ರೌಡ್ ಅನಿಸುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಜುವೆಲ್ಸ್ ಕ್ವಾಲಿಟಿ ಅಂತ ಅನಿಸುತ್ತೆ. ಸೊ ತುಂಬ ಚೆನ್ನಾಗಿ ಬಂದಿದೆ. ಜಸ್ಟ್ ಇವೆಲ್ಲನೂ ಅಷ್ಟೇ ಗೈಸ್, ಇನ್ನೊಬ್ರಿಗೆ ಯಾರೋ ಹೆಲ್ಪ್ ತೊಗೊಂಡು ನೀವು ರೆಡಿ ಆಗಬೇಕು ಅನ್ನೋ ನೆಸೆಸಿಟಿನೇ ಇಲ್ಲ. ಜಸ್ಟ್ ನೀವು ಫ್ರಂಟ್ ಹೇರ್ ಸ್ಟೈಲ್ ಮಾಡ್ಕೊಂಡ್ಬಿಟ್ಟು ಬ್ಯಾಕ್ ಸೈಡ್ಗೆ ಜಡೆ ಎಣ್ಕೊಂಬಿಟ್ಟು ಇದನ್ನು ಫಿಕ್ಸ್ ಮಾಡ್ಕೊಂಡ್ಬಿಟ್ರೆ ಸಾಕು. ಸೊ ಬೇಗ ನಿಮ್ಮ ಸ್ಟೈಲ್ ಮುಗ್ದೋಗುತ್ತೆ. ಸೊ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು 499 ರುಪೀಸ್ ಆಗುತ್ತೆ. ಆ್ಯಂಡ್ this beautiful ಆಗಿರುವಂಥ ಲೈಕ್ ಇದು ಬಂದ್ಬಿಟ್ಟು 1 ಗ್ರಾಮ್ ಗೋಲ್ಡ್ ಶೇಡಲ್ಲಿ ಬರುತ್ತೆ. ಮ್ಯಾಮ್, 1 ಗ್ರಾಮ್ ಗೋಲ್ಡ್ ಪಾಲಿಶ್ ಏನೇನಾ ಅಥವಾ 1 ಗ್ರಾಮ್ ಗೋಲ್ಡ್ ಇರುತ್ತೆ ಅಂತ ಕೇಳ್ಬೇಡಿ. ಇದು ಶೇಡ್ ಆ ಥರ ಬರುತ್ತೆ, ಕಾಣಿಸುತ್ತೆ ಲುಕ್ಕು ತುಂಬ ಚೆನ್ನಾಗಿದೆ. ಇದನ್ನು ಕೂಡ ಅಷ್ಟೇ, ಲಾಸ್ಟಲ್ಲಿ ಮಿಂಟ್ ಬೀಡ್ಸ್ ಬಂದಿದೆಯಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಮೋರ್ ಓವರ್ ಇದು ಲೆಂತ್ ಇನ್ನೂ ಬರುತ್ತೆ, ಬಟ್ ನಾನು ಪರ್ಫೆಕ್ಟಾಗಿ ಅಡ್ಜಸ್ಟ್ ಮಾಡಿದ್ದೀನಿ. ನಾನು ಲಾಸ್ಟಲ್ಲಿ ನೋಡ್ತಿರ್ಬೋದು, ಈ ಒಂದು ಐಡಲ್ಗಿನ ಲೆಂತ್ ಜಾಸ್ತಿನೇ ಇದೆ ಇದು. ಸೊ ತುಂಬ ಚೆನ್ನಾಗಿದೆ. ಮತ್ತು ಇದನ್ನ ಪೋನ್ಸ್ ಇಲ್ಲ ಗೈಸ್. ಈ ಥರ ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಕೊಂಡಿಯಲ್ಲಿ ಒಂದಕ್ಕೆ ಒಂದಕ್ಕೆ ಅದು ಡಬಲ್ ಡಬಲ್ ಕೊಂಡಿನ ಜಾಯಿನ್ ಮಾಡಿ ಮಾಡಿರುವಂಥದ್ದು. ಸೂಪರ್ ಆಗಿದೆ ಕ್ವಾಲಿಟಿ ಅಂತೂ. ಆ್ಯಂಡ್ this beautiful ಆಗಿರುವಂತಹ ಈ ಒಂದು long haram price ನಿಮಗೆ 699 rupees free shipping ಆಗುತ್ತೆ.
I hope ಇವತ್ತು ತೋರಿಸಿರುವಂತಹ ಎಲ್ಲ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ adya jewellery follow ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಎಸ್, ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.